ಸಾಕು ಸಾಕು ಬಿಡಿ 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 ಸಾಕು.
ಹಂಗೆ ಡೌನ್ ಮಾಡಿ, ಡೌನ್ ಮಾಡಿ ಕೆಳಗಡೆ.
ಹಂಗೆ ಇರಲಿ ಬಿಡಿ, ನಿಮಗೆ ಸಾಕು.
ಒಂಚೂರು ನೀವು ಹೋಗಿ ಪಾಪ, ಅವ್ರು ಯಾರು ಆರ್ಟಿಸ್ಟ್ ಫೋಟೋ ತಗೋತಿದೆ, ವಿಡಿಯೋ ಮಾಡ್ತಿದ್ದಾರೆ ಸರ್. ಆನೆ ವಿಡಿಯೋ ಆಯ್ತು ಹಾಕ್ರಿ.
ಮತ್ತೆ ಉಲ್ಟಾ ಹೊಡೆದಿದ್ದೀರಾ?
ಹರೀಶ.
ಹರೀಶಣ್ಣ, ಹರೀಶಣ್ಣ ವಾಯ್ಸ್.
ಆಫೀಸರ್ ಹೇಳ್ತಾರ್ರಿ, ಆಫೀಸರ್ ಹೇಳ್ತಾರೆ. ನಾನು 2007ರಿಂದ 5 ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ. ನಾನು 2007ರಿಂದ 5 ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ. ಇವರು ಎಸ್.ಆರ್. ಶ್ರೀನಿವಾಸ್ ಸಣ್ಣ ಕೈಗಾರಿಕೆ ಸಚಿವರಾಗಿದ್ದಾಗ ನನ್ನನ್ನು ಟ್ರಾನ್ಸ್ಫರ್ ಮಾಡಬೇಕು ಅಂದ್ಬಿಟ್ಟು ರಾಮಲಿಂಗೇಗೌಡ ಅಂತ DF ಬಂದು ಇಲ್ಲಿ ಕೇಳಿ ಸರ್, DF ಬಂದ್ಬಿಟ್ಟು ನನ್ನ ನೀನ್ ಟ್ರಾನ್ಸ್ಫರ್ ಐತಿಲ್ಲ, ಅವ್ನು ದೇವರಾಜನ್ ಟ್ರಾನ್ಸ್ಫರ್ ಮಾಡ್ತೀರಾ ಅಂತ ಒಬ್ರು ಮಿನಿಸ್ಟರ್ ಬಂದು ಕುತ್ಕೊಂಡ್ರು. DCF ಒಂದು
ಸಾಕು ಸಾಕು ಬಿಡಿ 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 ಸಾಕು.
ಹಂಗೆ ಡೌನ್ ಮಾಡಿ, ಡೌನ್ ಮಾಡಿ ಕೆಳಗಡೆ.
ಹಂಗೆ ಇರಲಿ ಬಿಡಿ, ನಿಮಗೆ ಸಾಕು.
ಒಂಚೂರು ನೀವು ಹೋಗಿ ಪಾಪ, ಅವ್ರು ಯಾರು ಆರ್ಟಿಸ್ಟ್ ಫೋಟೋ ತಗೋತಿದೆ, ವಿಡಿಯೋ ಮಾಡ್ತಿದ್ದಾರೆ ಸರ್. ಆನೆ ವಿಡಿಯೋ ಆಯ್ತು ಹಾಕ್ರಿ.
ಮತ್ತೆ ಉಲ್ಟಾ ಹೊಡೆದಿದ್ದೀರಾ?
ಹರೀಶ.
ಹರೀಶಣ್ಣ, ಹರೀಶಣ್ಣ ವಾಯ್ಸ್.
ಆಫೀಸರ್ ಹೇಳ್ತಾರ್ರಿ, ಆಫೀಸರ್ ಹೇಳ್ತಾರೆ. ನಾನು 2007ರಿಂದ 5 ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ. ನಾನು 2007ರಿಂದ 5 ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ. ಇವರು ಎಸ್.ಆರ್. ಶ್ರೀನಿವಾಸ್ ಸಣ್ಣ ಕೈಗಾರಿಕೆ ಸಚಿವರಾಗಿದ್ದಾಗ ನನ್ನನ್ನು ಟ್ರಾನ್ಸ್ಫರ್ ಮಾಡಬೇಕು ಅಂದ್ಬಿಟ್ಟು ರಾಮಲಿಂಗೇಗೌಡ ಅಂತ DF ಬಂದು ಇಲ್ಲಿ ಕೇಳಿ ಸರ್, DF ಬಂದ್ಬಿಟ್ಟು ನನ್ನ ನೀನ್ ಟ್ರಾನ್ಸ್ಫರ್ ಐತಿಲ್ಲ, ಅವ್ನು ದೇವರಾಜನ್ ಟ್ರಾನ್ಸ್ಫರ್ ಮಾಡ್ತೀರಾ ಅಂತ ಒಬ್ರು ಮಿನಿಸ್ಟರ್ ಬಂದು ಕುತ್ಕೊಂಡ್ರು. DCF ಒಂದು
ಅಂತ ಮಿನಿಸ್ಟ್ರು ಇವರು ಎಲ್ಲ ಬಂದು.